ಲೋ ಮಗ, ಹಿಂಗೆ ಕುಂತ್ಕೊಂಡ್ರೆ ಜೀವನಕ್ಕೆ ಏನ್ ಮಾಡ್ತೀಯಾ? ಆ ನೀನು ದಂಡ್ಪಿಂಡ, ನೀನ್ ಕಟ್ಕೊಂಡ್ರೋಳು ದಂಡ್ಪಿಂಡ. ಆ ಉಣ್ಣಕ್ಕೆ ತಿನ್ನಕ್ಕೆಲ್ಲ ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ಯಾ? ಬಂದವಳಲ್ಲ ಒಯ್ಯಾರಿ. ಆ ಅವಳ ಹತ್ರ ಏನಾರ ಹೇಳ್ಬಿಟ್ಟು ಕೆಲಸ ಗಿಲ್ಸ ಮಾಡ್ಕೊಂಡು ನೆಮ್ಮದಿಯಾಗಿರೋದು ಬಿಟ್ಬಿಟ್ಟು ಬೆಳಿಗ್ಗೆ ಆದ್ರೆ ಕುಂತ್ಕೊಬಿಡ್ತೀರಾ ಹಿಂಗೇನಿಯ ಇಬ್ರು. ಅಲ್ಲ, ಸಂಪಾದನೆ ಮಾಡೋದ್ ಬೇಡ, ಈ ಮನೆ ಒಂದ್ ಬಿಟ್ಬಿಟ್ರೆ ಇನ್ನೇನು ಇಲ್ಲ ಅಲ್ವಾ? ಗೊತ್ತಾಯ್ತದೆ ನಿಮ್ಗೆ ಮುಂದಕ್ಕೆ. ನಾನು ಸತ್ತೋಯ್ತೀನಲ್ಲ, ಪೆನ್ಷನ್ ದುಡ್ಡು ಬರಕಿಲ್ವಲ್ಲ, ಆವಾಗ ಗೊತ್ತಾಯ್ತದೆ ನಿಮ್ಗೆ. ಇವಾಗ ಗೊತ್ತಾಗಕ್ಕಿಲ್ಲ ಬಡ್ಡಿಗ್ಲ. ಎಷ್ಟು ಹೇಳ್ತೀನಿ ನಾನು ನಿಮ್ಗೆ, ಕೇಳಿಸ್ಕೊಳಕ್ಕಿಲ್ಲ ನೀವಂತೂ. ಏನ್ರಲ್ಲ ಮಾಡ್ರಲ್ಲ ಅಂದ್ರೆ ಅವಳು ಈ ಕಡೆ ಪಾತ್ರೆ ತಿಕ್ಕಕ್ಕೆ ಸೋಮಾರಿ, ನೀನು ಈ ಕಡೆ ಎದ್ದೋಗ್ಬಿಟ್ಟು ಹೊಲದ ಕೆಲಸ ಮಾಡ್ಕೊಬಿಟ್ಟು ಬರ್ತೀನಿ ಅಂತ ಹೋದಂತ ಸೋಮಾರಿ. ಹಾ, ಆ ಹೊಲನೂ ಅಡ ಇಕ್ಕಿದೀವಿ, ಅಲ್ಲಿ 7 ವರ್ಷ ಅಂತ ನೀನ್ ಮಾಡಕ್ಕಾಯ್ತದೆ? ಆ ಸಾಲ ತೀರಿಸ್ಲಿಲ್ಲ ಅಂತಂದ್ರೆ ಮೆಟ್ ಮೆಟ್ನಾಗ ಹೊಡಿತಾರೆ ಬಂದ್ಬಿಟ್ಟು ಕಿತ್ಕೊಂಡು. ಅಯ್ಯೋ, ನಿಂಗೆ ಅದೇನು ಹೇಳ್ಬೇಕು ನನಗಂತೂ ಅರ್ಥನೇ ಆಯ್ತಿಲ್ಲ ನಿಂಗೆ. ಹ್ಞೂ, ಇದೇನೇನಿ ಆಯ್ತು. ಹ್ಞೂ, ನಾನ್ ತಾನೇ ಏನ್ ಮಾಡಕ್ಕಾಯ್ತದೆ? ವ್ಯವಸಾಯ ಬಿಟ್ಟು ನಾನು ಏನಾರ ಕಲ್ತೀವನ ನಾನು? ನೀನೇ ಯೋಚನೆ ಮಾಡು. ಏನಾರ ವ್ಯವಸಾಯ ಗಿವ್ಸಾಯ ಬಿಟ್ಬಿಟ್ಟು ಏನೋ ಅಪ್ಪ ಮಾಡಿಕ್ ಹೋಗಿರೋದು ಆಸ್ತಿ ಇಷ್ಟ್ರಾಗ ಏನೇ ಐತೆ, ಏನೋ ಇರೋದ್ರಾಗ ಆಗು ಭೂಮಿ ಉಳಿಸ್ಕೊಂಡು ಏನೋ ಮಾಡನಿ. ಈಗ ನೋಡ್ದ, ಹಾಕಿದ ಜ್ವಾಳ ಎಲ್ಲನೂ ತೆನೆ ನೆನೆಯೇ ಬಂದಿಲ್ಲ ಮಳೆ ಇಲ್ದಿದ್ದಕ್ಕೆ. ಏನ್ ಮಾಡಕ್ಕಾಯ್ತದೆ? ನಾನು ಏನಾರ ಹೇಳಕ್ ಹೋದ್ರೆ ನೀನ್ ಕೇಳಿಸ್ಕೊಳಕಿಲ್ಲ. ಅತ್ತೆ, ಇವತ್ತು ಸೊಪ್ಪಿನ ಸಾರೇನಿಯಾ? ಇಲ್ಲ ಕಣವ, ಒಬ್ಬಟ್ಟು ಮಾಡ್ಬಿಟ್ಟು ಇಳಿಸಿವ್ನಿ. ವಯಸ್ಸಾಗಿರೋಳ್ತ ಮಾಡ್ಸ್ಕೊಂಡ್ ತಿಂತಿಗಲ್ಲ, ನಿಂಗೆ ಮಾನ ಮರ್ವಾದಿಲ್ವಾ? ಮಾಡ್ಕೊಂಡ್ ತಿನ್ಬೇಕು ಅಂತ ಹೇಳ್ಬಿಟ್ಟು ಸೊಪ್ಪಿನ ಸಾರಂತೆ. ಇನ್ನೇನ್ ಯಮಂಗ್ ದಿನ ಕೋಳಿ ತಂದ್ಬಿಟ್ಟು ಕುಯ್ದು ಕುಯ್ದು ಮಾಡಿ ಮಾಡಿ ಇಕ್ತಾರೆ ತಗ ನಿನ್ಗೆ. ಓ, ಹೆಂಗ ಆಡ್ತಾಳೆ ಅಂದ್ರೆ. ನಮ್ಮ ಅಮ್ಮನ ಮನೆಯಾಗೆಲ್ಲ ಸೌಖ್ಯವಾಗೇ ಇತ್ತು. ನೆಮ್ಮದಿಗಿರೋಣ ಅಂತ ಅನ್ಕೊಂಡ್ರೆ ಬಿಡ್ಬೇಕಲ್ಲ ನೀವು ನೆಮ್ಮದಿಗಿರಕ್ಕೆ. ಆ ಅಪ್ಪನ ಮದ್ವೆ ಈ ಅಪ್ಪನ ಮದ್ವೆ ಅಂತ ಹೇಳ್ಬಿಟ್ಟು ನನ್ನ ಸುಮ್ಮನೆ ಹಾಳು ಮಾಡಂಗೆ ಇಲ್ಲಿ ಬರಂಗ್ ಮಾಡ್ಬಿಟ್ರಿ. ಹೆಂಗೋ ನಮ್ಮ ಅಮ್ಮನ ಮನೆಗೆ ತಿನ್ಕೊಂಡು ಉಣ್ಕೊಂಡು ನೆಮ್ಮದಿಯಾಗಿದ್ದೆ. ನಮ್ ದಿನ ಒಂದೊಂದು ವೆರೈಟಿ ವೆರೈಟಿ ಅಡುಗೆ ಮಾಡಿ ಮಾಡಿ ಹಾಕೋರು, ಎಲ್ಲ ಹಾಳು ಮಾಡ್ಬಿಟ್ರಲ್ಲ. ಲೇ, ನೀನು ಮೈ ಬಗ್ಸ್ಬಿಟ್ಟು ದುಡಿದ್ಬಿಟ್ಟು ತಿನ್ನೆ, ಬೇಡ ಅಂತ ಅಂದೋರು ಯಾರು? ಅಲ್ಲಿ ಮಣ್ಣ ಹೊತ್ತಿಗೆ ಮೈ ಬಗ್ಸ್ಬಿಟ್ಟು ದುಡಿತಾರೆ, ಮಾಡ್ಕೋತಾರೆ, ಅದಕ್ಕೆ ಎಲ್ಲ ಐತೆ. ನಿಮ್ದೇನು ಜಮೀನು ಐತೆ, ಸ್ವಂತ ಜಮೀನು, ಮನೆ ಐತೆ, ಎಲ್ಲ ಐತೆ, ಏನ್ ಕಮ್ಮಿ ಐತೆ? ಮಾಡ್ಕೊಂಡ್ ತಿಂತಾರೆ. ನೀರ ಜಮೀನು ಅಡ ಇಕ್ಬಿಟ್ಟು ದೊಡ್ಡದಾಗ ಅದ್ ಮಾಡ್ತೀನಿ ಇದ್ ಮಾಡ್ತೀನಿ ಅಂತ ಮಜಾ ಮಾಡ್ಬಿಟ್ರಲ್ಲ. ಈಗ ಮೊದ್ಲು ಅಡ ಇಕ್ಕಿರೋ ಜಮೀನು ಬಿಡಿಸ್ಕೊಳ್ಳೋದು ಕಲ್ತ್ಕೊಳ್ಳಿ ಮೊದ್ಲು. ಹಾ, ಈ ಅಮ್ಮಂಗ್ ದಿನ ಇನ್ನ ಒಬ್ಬಟ್ಟು ನಡಿಗೆ ಮಾಡಿರ್ತಾರೆ ತಗ. ಅದೇನೋ ಇಬ್ರು ಸೋಮಾರಿಗಳಾಗ್ಬಿಟ್ಟು ನಮ್ಮ ಮನೆಯಾಗೆ ಮುಗೀತು ಕತೆ. ಇನ್ನು ಮನೆನೂ ಮಾರ್ಕೊಂಡು ಬೀದಿಗೆ ಬರ್ತೀರ ಅಷ್ಟೇ ಇಬ್ರು. ನೀನ್ ಅಡ್ಬಾಯ್ ಹಾಕ್ಬೇಡ ಕಣಮ್ಮ ಎಲ್ಲದಕ್ಕೂ. ಹ್ಞೂ, ಒಳ್ಳೆ ಸಂದಕ ಅಡ್ಬಾಯ್ ಹಾಕ್ತೀಯ. ಇನ್ನೇನ್ ದೀಪಾವಳಿ ಇವಾಗ, ಇಂಥ ಹಬ್ಬದ ಟೈಮಾಗೆ ನೀನ್ ಮಾತಾಡೋದು. ಎಲ್ಲ ದೀಪಾವಳಿ ಹಬ್ಬದ ದಿನ ಒಳ್ಳೊಳ್ಳೆ ಮಾತುಗಳು ಮಾತಾಡಿದ್ರೆ ನೀನು ಎಂತ ಮಾತುಗಳು ಮಾತಾಡ್ತೀಗ ನೋಡು. ಎಂತ ಮಾತು ಮಾತಾಡ್ತಿಲ್ಲ ಕಣಮಗ, ಇರೋದು ನಿನ್ನೆ ಮಾತಾಡ್ತೀವಿ. ಹೋಗಿ ಹೋಗಿ ನಿಮ್ಗೆ ಹೇಳ್ತೀನಲ್ಲ, ಕೆರ ತಕೊಂಡ್ ಹೊಡ್ಕೋಬೇಕು ನಾನು. ಹಿಂಗೆ ಇದ್ರಾಗಕ್ಕಿಲ್ಲ, ಹೊಲದ ಕೆಲ್ಸಕ್ಕೆ ಹೋಗಿ ಬೊಗ್ಗಿ ನಾಲ್ಕು ಕಾಸು ದುಡ್ಕೊಳ್ಳಿ. ಈಗಲೇನೇ ದುಡಿಯಕ್ಕಾಗ್ದಿದ್ದು ಆಮೇಕಿಂದ ದುಡಿಯಕ್ಕಾಯ್ತದ? ಕೂಲಿಗೆ ಹೋಯ್ತಾರೆ ತಗೊಳ್ಳಿ, ಕೂಲಿಗೆ ಹೋಗ್ಬಿಟ್ಟು ಕೂಲಿ ಮಾಡ್ಕೊಂಡ್ಬಿಟ್ಟು ಬರ್ತೀನಿ. ನೀವು ತಿನ್ಕೊಳ್ಳಿರಂತೆ ಕುಂತ್ಕೊಂಡು ನೋಡಿ ಅತ್ತೆ, ಸುಮ್ಮನೆ ಹೋಯ್ತೀರಿ. ನಂಗೆ ಹೆಂಗೋ ತಿಕ್ಲತ್ಸ್ಬಿಡಿ ನನಗೆ. ನೋಡ್ದೆ ನಿನ್ನ ಹೆಂಡ್ರನ ಎಷ್ಟು ದಬಾಯಿಸ್ ಮಾತಾಡ್ತಾಳೆ ಅಂತ. ಅದಕ್ಕೆ ಹೇಳಿದ್ದು, ಈ ಬೇವರ್ಸಿನ ಬಿಟ್ಬಿಟ್ಟು ಬ್ಯಾರೆ ಕಟ್ಕೊಳ ಅಂತ ಹೇಳಿದ್ರೆ ನೀನ್ ಕಟ್ಕತಿಯಾ? ನಾನು ನೋಡಿದ್ ತಾನೇ ಹುಡುಗಿಯ ಸಂದಕ್ಕಿದ್ಲು ತಾನೇ ಕಟ್ಕೊಂಡಿದ್ರೆ ಏನ್ ಸೌದೋಗದ ನಿಂಗೆ? ಸುಮ್ನೆ ಹೋಗಮೋ, ಡೈವರ್ಸ್ ಆಗ್ದಿತ್ತು ಕಟ್ಕೊಬಿಡ್ತಾರೆ ನಿನ್ಗೆ. ಹ್ಞೂ, ಕೇಸ್ ಆಗ್ಲಿ ಅಂತ ಹೇಳ್ಬಿಟ್ಟು ನಿನ್ಗೇನ್ ತಲೆಗೆಲ್ಲ ಕೆಟ್ಬಿಟ್ಟೈತೆ ಅನಿಸ್ತದೆ ನಿಂಗೆ. ಸುಮ್ಮನೆ ನೀವು ಹೋಗಿ ನಂಗೆ ತಿಕ್ಲತ್ಸ್ಬೇಡ ನನಗೆ. ಏನೇನೋ ಹೇಳ್ಕೊಡ್ತದೆ ಬಂದು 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 ಮಡಕೆ ಅಂತ ಆಮೇಲ್ವಲ್ಲ ನಿಂಗೆ, ಹೋಗ್ ಸುಮ್ಕೆನೇನೆ. ಉದ್ಧಾರ ಆಗಲ್ಲ ನೀವು. ನಮ್ಮ ಅಮ್ಮವ್ರ ಮನೆಗೆ ಹೆಂಗೋ ನೆಮ್ಮದಿಯಾಗಿದ್ದೆ ತಿನ್ಕೊಬಿಟ್ಟು ನಿನ್ನಿಂದ ನನಗೆ ಹಿಂಗ್ ಬಂದ್ಬಿಟ್ಟಿದ್ ನಾನಂತೂ. ಅಲ್ಲೆಲ್ಲ ದಿನ ಒಂದೊಂದು ತಿಂಡಿನಂತೆ, ದಿನ ಒಂದೊಂದು ಸಾರಂತೆ ಎಲ್ಲ ನಡೆಯೋದು. ಏನೋ ನನ್ನ ಭಾಳ ಸಂದಕ್ಕಿರ್ತದೆ ಅನ್ಕೊಂಡ್ರೆ ಹಾಳಾಗೋಯ್ತು. ಹೆಂಗೋನು ನಮ್ಮದು ಹಳೆ ಮನೆನಿಯ, ಹಳೆ ಮನೆ ಇಸ್ಕೊಬಿಡನಿ ಅಂತ ಹೇಳ್ಬಿಟ್ಟು ಪಿಲಾನ್ ಮಾಡಿದ್ದೆ. ಹಳೆ ಮನೆ ಇಸ್ಕೊಬಿಟ್ಟು ಇಲ್ಲಿರೋದೆಲ್ಲ ಮಾರ್ಬಿಟ್ಟು ಹೋಗ್ಬಿಟ್ಟು ಅಲ್ಲಿ ಚೆನ್ನಾಗಿರೋ ಮನೆ ಕಟ್ಕೊಂಡು ಸೆಟ್ಲಾಗನಿ ಅಂತ ಏನೇನೋ ಆಸೆ ಪಟ್ಟಿದ್ದೆ, ಎಲ್ಲ ಹಾಳಾಗೋಯ್ತು. ಅವಳೆಲ್ಲ ನಮ್ಮ ಅತ್ತಿಗೆ ಅವಳು ಮಿಲ್ಟ್ರಿ ಅವಳಂತೂ ಅಯ್ಯಯ್ಯಪ್ಪ.
ಓ, ನಿಮ್ಮಣ್ಣ ನಿಮ್ಗೆ ಯಾಕೆ ಕೊಟ್ಟು ಬಿಟ್ಟು ಕೊಟ್ಬಿಟ್ಟನೆ ಆಸ್ತಿ ಎಲ್ಲನೂ? ಓ, ಬುಟ್ಟನ ಬಿಡ್ತಾನ ಅವನು? ಅವನು ಬೇಡವಾ? ಯಾಕೆ ಹೆಣ್ಮಕ್ಳಿಗೇನು ಒಕ್ಕಿಲ್ವೇನು? ಹೆಣ್ಮಕ್ಳಿಗೂ ಒಕ್ಕೈತೆ. ನಾನು ನೀನು ಹಿಂಗೇನೆ ಯಾಕೆ ಇಸ್ಕೊಂಡು ಕುಂತ್ಕೋಬೇಕಾಯ್ತದ ಅಷ್ಟೇನಿಯ. ನೋಡ್ದ ಜಮೀನ್ ಬಿಡ್ಸ್ಕೊಳೋದು ಯಾವಾಗ? ಜಮೀನ್ ಬಿಡ್ಸ್ಕೊಂಡು ಒಂದು ಕಷ್ಟ ಆಗಕ್ಕಿಲ್ವಾ? ಈ ಮನೆ ಒಂದೇನಿಯ ಇರೋದು, ಅದು ಚಿಕ್ಕ ಮನೆ, ಇದ್ರಾಗ ಯೋಸು ಅಂತ ಜೀವನ ಮಾಡ್ಕೊಂಡು ಇರಕ್ಕಾಯ್ತದೆ ಹೇಳಿ? ಹ್ಞೂ, ಒಂದು ಏನು ಹುಟ್ಟಕ್ಕಿಲ್ಲ ಮಾಡಕ್ಕಿಲ್ಲ. ಅಲ್ಲಾದ್ರೆ ಊರಾಗಾದ್ರೆ ಎಲ್ಲ ಏನೋ ಒಂದು ಆಯ್ತದೆ. ನನಗೂ ಆಸ್ತಿನಾಗೆ ಪಾಲ್ ಬರ್ಬೇಕಿತ್ತು. ನಾನು ನೀವು ಎಲ್ಲ ಡ್ರಾಮಾ ಶುರು ಮಾಡಿದಿದ್ರೆ ಏನೋ ಒಂದು ಆಗೋದು. ಹಾಂ, ನೀವೇನೇ ನನ್ನ ಮಾತು ಕೇಳಲಿಲ್ಲ. ನಾನು ನಿಮ್ಗೆ ಎಷ್ಟು ತರಾತರಿಯಾಗಿ ಹೇಳಿದ್ದೀನಿ ನಾನು ನಿನಗೆ. ಅಲ್ಲ ಕಣಮ್ಮಿ, ಈಗ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ನೀನು ಅನ್ಕೊಂಡಿದ್ಯಾ ಅಂತ ಹೇಳು. ನನಗೂ ನಮ್ಮ ಅಮ್ಮಂತ ಉಗಿಸ್ಕೊಂಡು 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 ಸಾಕಾಗೋಗ್ಬಿಟ್ಟೈತೆ ಜಲ್ಮುಕ್ಕೆ. ಎಷ್ಟು ಅಂತ ಉಗಿಸ್ಕೊಳ್ಳೋಣ ಹೇಳು ನಾನೂನುವೆ. ಅದಕ್ಕೆ ನನಗೆ ಹೇಳಿದ್ದು, ಹೆಂಗನೂ ನಮ್ಮ ಅಣ್ಣವ್ರದ್ದೆಲ್ಲನೂ ಸಂದಕ್ಕೆ ಐತೆ. ಹ್ಞೂ, ಊರಾಗೆಲ್ಲನೂ ನಮ್ಮ ಒತ್ತಿಗೆಲ್ಲ ಹೊಸ ಮನೆ ಕಟ್ಟಕ್ಕೆ ಪ್ಲಾನ್ ಮಾಡ್ತಾವ್ರೆ. ಸೈಟ್ ಐತೆ, ಒಂದು ಸೈಟ ಕಟ್ತಾರೆ. ಇನ್ನೊಂದು ಮನೆ ಜಾಗ ನಾನೇ ಬೇಕು ಅಂತ ಕೇಳಿದ್ದೀನಿ. ಕಮ್ಮಿ ಅಂದ್ರು ಅದು 10ರಿಂದ 15 ಲಕ್ಷ ಓಡ್ತದ ಅದು. ಹೆಂಗೋತಾಗೆ ಮಾರ್ಬಿಟ್ಟು ನಮ್ಮ ಜಮೀನ್ದು ಎಲ್ಲನೂ ಉಳಿಸ್ಕೋಬೋದು. ಬೇಕಾದ್ರೆ ಅಲ್ಲಿ ಮಾರ್ಬಿಟ್ಟು ಇರ್ಬೋದು, ಎಲ್ಲನೂ ಸೆಟ್ಲು ಮಾಡ್ಕೋಬೋದು. ನಾನು ಏನೇನೋ ಮಾಡ್ಬಿಟ್ಟೆ. ಹ್ಞೂ, ದೆವ್ವ ಬಂದಿರೋ ಥರ ಆ್ಯಕ್ಟಿಂಗ್ ಮಾಡಿದೆ, ಏನೇನು ಮಾಡಿದ್ರು ಆಗಲಿಲ್ಲ. ನೋಡಿ, ಈ ನಾವಿಬ್ಬರು ಸೇರ್ಕೊಂಡು ಹೆಂಗನ ಮಾಡಿ ಅಲ್ಲಿರೋ ಹಳೆ ಮನೆ ನಮ್ಮ ಹೆಸ್ರಿಗೆ ಏನೇ ಬರಂಗೆ ಮಾಡ್ಕೊಳ್ಳನಿ. ಬಂದರೆ ನೋಡು, ನಾನು ನೀನು ನನ್ನ ಮಗಳು ಎಲ್ಲ ಸಂದಕ್ಕಿರ್ಬೋದು. ಏನಂತೀಗ? ನೀನು ಹೆಂಗೆ ಹೇಳ್ತೀಯ ಹಂಗೆ ಕೇಳ್ತೀನಿ. ನೀನು ಏನು ಮಾಡೋಕ್ಕಾಯ್ತದೆ? ನಮ್ಮ ಜಮೀನು ಬಿಡ್ಸ್ಕೊಳಕ್ಕಾಯ್ತಿಲ್ವಲ್ಲ ನನ್ನ ಕೈಲಿ. ಯಾವುದೋ ದುಡ್ಡು ನಂಬ್ಕೊಂಡು ಅಗ್ರಿಗೋಲ್ಡ್ಗೆ ಕಾಸು ಹಾಕ್ಬಿಟ್ಟು ಅದು ಹೊಂಟೋಯ್ತು, ಎಲ್ಲ ಹೊಂಟೋಯ್ತು. 10 ರೂಪಾಯಿ ಬರಲಿಲ್ಲ ಕಾಸು. ಏನು ತಾನೇ ಮಾಡೋಕ್ಕಾಯ್ತದೆ? ಇನ್ನು ನೀನು ಹೇಳ್ದಂಗನ್ನ ಆದರೆ ಹೆಂಗೋ ಸರಿ. ನಿಮ್ಮ ಅಣ್ಣ ಹೆಂಗೆ ಹೆಂಗೆ ಹೇಳಿದ್ರೆ ಬರ್ಕೊಡ್ತಾನೆ ನಿಮ್ಮ ಅಣ್ಣಯ್ಯ. ನೋಡಿ, ಇಲ್ಲಿ ಇವಾಗ ನಾವು ಜೀವನ ಮಾಡೋದು ಕಷ್ಟ ಆಯ್ತದೆ. ನೀವು ನನ್ನ ಮಾತು ಕೇಳಿ, ನೀವು ಸುಮ್ಕೇನಿಯ ನಮ್ಮನೆಗೇನಿಯ ಬರ್ರಿ. ಈ ಮುದುಕಿ ಅವಳಲ್ಲ ನಿಮ್ಮಮ್ಮ ಇಲ್ಲೇ ಬಿದ್ದಿರ್ಲಿ. ಹ್ಞೂ, ನಾನು ನೀನು ಇಬ್ರು ಹೋಗಲ್ಲಿದ್ರೆ ಯಾರೇನು ಮಾತಾಡಕ್ಕಿಲ್ಲ. ಇಲ್ಲ, ನಮ್ಮಮ್ಮ ನಮ್ಗೇನೇ ಸಪೋರ್ಟ್ ಮಾಡ್ತದೆ. ಏನು ಗೊತ್ತಾ, ನಾನು ಒಬ್ಳೆ ಗಂಡನ್ ಬಿಟ್ಟು ಬಂದಿದ್ದೀನಿ ಅಂತ ಊರ್ ಜನ ಎಲ್ಲ ಮಾತಾಡ್ಕತ್ತಾರೆ ಅಂತ ಹೇಳ್ಬಿಟ್ಟು ಹಂಗೆ ನಮ್ಮಮ್ಮ ಬೈತದ ಅಷ್ಟೇನಿಯ. ಇಬ್ರು ಅಲ್ಲೇ ಇದೀವಿ ಅಂತಂದ್ರೆ ಸುಮ್ಮನೆ ಆಗೋಯ್ತದೆ. ಈಗ ನಾನು ಬಂದ್ಬಿಟ್ಟಲ್ಲಿದ್ರೆ ನಮ್ಮಮ್ಮ ಎಕ್ಕಡ ತಗೊಂಡು ಹಾಕಕ್ಕಿಲ್ವ ನಮ್ಮಮ್ಮ? ಇಲ್ಲಿ ನಾನು ನೋಡ್ಕೊಳಕ್ ಬಿಟ್ಬಿಟ್ಟು ಹೊಂಟೋಗ್ಬಿಟ್ಟವನೆ ಅಂತ ಹೇಳಿ. ಅಯ್ಯಯ್ಯಯ್ಯಯ್ಯಯ್ಯ, ಒಬ್ಳು ಮಾಡ್ಕೊಂಡು ತಿನ್ಕೊಂಡಿರಕ್ಕಾಗಕ್ಕಿಲ್ವೇ? ಇನ್ನು ನಿಮ್ಮ ಅಮ್ಮನೂ ಕರ್ಕೊಂಡು ನಮ್ಮನೆಗೆ ಇರ್ಸ್ಕೊಳಕಾಯ್ತದೆ? ಹಾ, ನೋಡಿ, ನನ್ನ ಮಾತು ಕೇಳಿ. ಅಲ್ಲಿ ಸಣ್ಣಕ್ಕಿರ್ತದೆ, ತಿನ್ಕೊಂಡು ಸಣ್ಣಕ್ಕಿರ್ಬೋದು. ನನ್ನ ಮಗಳನ್ನೂ ಅಲ್ಲೇ ನೀ ಸ್ಕೂಲ್ಗೆ ಹಾಕನಿ ಅಂತ ಅನ್ಕೊಂಡಿದೀವಿ. ಈ ಜೂನ್ ಬಂದರೆ ಸ್ಕೂಲ್ಗೆ ಹಾಕ್ಬಿಡೋದೇನೆ ಅಲ್ಲೇನೇ. ನನ್ನ ಮಾತು ಕೇಳಿ, ನಿಧಾನಕ್ಕೆ ಹೋಗಿ ಅಲ್ಲೇನೇ ಸೆಟ್ಲ್ ಆಯ್ತಾ ಇರೋಣ. ನೀವು ಅಷ್ಟೇ, ನಾನು ಅಷ್ಟೇ, ನಾಟಕ ಮಾಡ್ಕೊಂಡು ಏನಾರ ಒಂದು ಹೋಗನಿ. ಆ ಮನೆಗಿದ್ದರೆ ಆತ ಬಿಡು, ಹಳೆ ಮನೆನಾಗ ಇವರೇ ಇದು ಬಿಡ್ಲಿ ಅಂತ ಬಿಟ್ಬಿಡ್ತಾರೆ. ಇಬ್ರು ಹೊಂಟ್ ಬಿಡೋಣ. ಹ್ಞೂ, ನೀವು ಇದಕ್ಕೂ ಅಂತೀರ ಅಂದರೆ ನಾನು ನೀನು ಇಬ್ರು ಹೋಗ್ಬೋದು ನೋಡಿ. ಸರಿ ಆಯ್ತು ಕಣಮ್ಮಿ, ನೀನು ಹೆಂಗೆ ಹೇಳಿದ್ರೆ ಹಂಗೇನೆ. ಹಬ್ಬ, ನನಗೆ ಈಗ ಹೊಸಿ ಸಮಾಧಾನ ಆಯಿತು. ಸದ್ಯ ಈಗಾದ್ರೂ ಒಪ್ಕೊಂಡ್ರಲ್ಲ. ಹ್ಞೂ, ಮೊನ್ನೆ ಸಲ ಹೇಳ್ದಾಗ ಅರ್ಥನೂ ಮಾಡ್ಕೊಂಡಿರ್ಲಿಲ್ಲ, ಇವಾಗ ಗೊತ್ತಾಯ್ತಲ್ಲ ನೋಡಿ. ಅಲ್ಲಿದ್ದಾಗೆ ನಾನು ನೀನು ಏನಾದ್ರೂ ಅಕ್ಕಿ ಬೇಳೆ ಏನಾರ ದುಡ್ಡು ತಂದು ಹಾಕ್ಬೇಕಾ? ಇಲ್ಲ, ಅವರೇ ನಮ್ಮ ಅಣ್ಣ ಎಲ್ಲಂಗೊಮ್ಮೆ ತಂದಾಕ್ತಾನೆ ಮಾಡ್ಕೊಂಡು ತಿನ್ನಕ್ಕೆ ಅಂತ. ನಮ್ಗೇನು ದಾಡ? ಅಲ್ಲೇ ಬೇಕಾದ್ರೆ ಇನ್ನು ಸಣ್ಣ ಪುಟ್ಟ ನೀವು ಮಾಡ್ಕೊಂಡಿರ್ರಿ. ಹ್ಞೂ, ಎಲ್ಲ ಸೊರೈತದ. ಆಮೇಕಿಂದ ಮನೆ ಜಾಗ ಎಲ್ಲ ಬುಡ್ಸ್ಕೊಂಡು ಮಾರ್ಕೊಂಡು ಇಲ್ಲಿ ಬಂದ್ಬಿಡೋಣ, ಏನಂತೀರಾ? ಸರಿ ಆಯ್ತು ತಗ. ಹ್ಞೂ ಆಯಿತು. ಹ್ಞೂ, ಈ ದೀಪಾವಳಿಗೆ ನೀವು ಹೋಗನ್ ಸುಮ್ಮನೆ ದೀಪಾವಳಿಗೆ ಅಂತ ಹೇಳ್ಬಿಟ್ಟು ಅನ್ಕೊಂಡು ಹೋದ್ರೆ, ದೀಪಾವಳಿಗೆ ಹೋದ್ರೆ ಅಲ್ಲೇನೇ ಇದ್ರಾಯ್ತು. ಹ್ಞೂ, ಸ್ವೀಟು ಪಾಟ ತಗೊಂಡು ಹೋಗನಿ ನಿಮ್ಮ ಮನೆಗೆ.
ಏನು ವಾಪಸ್ ಹೋಗ್ತೀವಿ ಮಾಡ್ತೀವಿ ಅಂತ ಏನು ಹೇಳೋದೇನಿಯ ಬೇಡ. ನಮ್ಮ ಅಮ್ಮಂಗೂ ಒಸಿ ಹೇಳ್ತೀನಿ. ಹ್ಞೂ, ಇವನು ಕುಂತ್ಕೊಂಡಿದ್ದಾಯ್ತು, ಈಗ ಅವಳನ್ನು ಕೂರಿಸ್ಕೊಬಿಟ್ಟ ಜೊತೆಯಾಗೆ. ಅಮ್ಮ, ನಾವೇನೇನು ಕುಂತ್ಕೊಂಡಿಲ್ಲ, ಆಟ ಆಡ್ತಿಲ್ಲ ಇಲ್ಲಿ. ಹೆಂಗೆ ಸಾಲ ತೀರಿಸ್ಬೇಕು, ಹೆಂಗೆ ನಾವು ಮನೆ ಉಳಿಸ್ಕೋಬೇಕು ಅಂತ ಯೋಚನೆ ಮಾಡ್ತಿರೋದು. ಹ್ಞೂ, ಏನಪ್ಪ ಇಬ್ರು ಕುಂತ್ಕೊಂಡು ಯೋಚನೆ ಮಾಡಿದ ತಕ್ಷಣ ನಿಮ್ಗೆಲ್ಲ ಸಿಕ್ಬಿಡ್ತು. ಐಡಿಯಾ ಬಂದೈತೆ ಕಣಮ್ಮ. ನೋಡಮ್ಮ, ಇವ್ರ ಅಣ್ಣ ಅದಕ್ಕೆ ಇಬ್ರು ಹೊಸ ಮನೆ ಕಟ್ತಾವ್ರಂತೆ. ಹಳೆ ಮನೆಯ ಇವಳ ಹೆಸ್ರಿಗೆ ಏನಿಯ ಬರಸ್ಕೊಳ್ಳನಿ ಅಂತ ಹೇಳ್ಬಿಟ್ಟು ಇವಳು ಹೇಳ್ತಾವಳೆ. ಇವಳು ಕೇಳೋಳಂತ ಆಗ್ಲೇ ನೀ ಹಳೆ ಮನೆಯ ಬೇಕು ಅಂತ ಹೇಳ್ಬಿಟ್ಟು. ಈಗ ಅದಕ್ಕೆ ನೀ ಹಳೆ ಮನೆಯ ಬರಸ್ಕೊಬಿಟ್ರೆ ಹೆಂಗೋ ನಮ್ಗೆ ಆಯ್ತದೆ ಅಲ್ವೇನಮ್ಮ. ಹಳೆ ಮನೆಯ ಅಲ್ಲಿ ಮಾರ್ಬಿಟ್ಟು ಬಂದ್ಬಿಟ್ರೆ ಇಲ್ಲಿ ಹೆಂಗೋನು ಇಲ್ಲಿ ಮನೆ ಉಳಿಸ್ಕೋಬೋದು, ವಾ ಜಮೀನು ಉಳಿಸ್ಕೋಬೋದು. ಇಲ್ಲಾಂದ್ರೆ ಜಮೀನು ಉಳಿಸ್ಕೊಳ್ಳೋಕ್ಕೋಸ್ಕರ ಮನೆ ಮಾರ್ಬೇಕಾಯ್ತದೆ. ಓಹೋ, ಹೋಗ್ಬಿಟ್ಟು ನೀನು ಬರ್ಸ್ಕೊಂಬಿಟ್ಟು ಬಂದ್ಬಿಟ್ಟಿಯಾ ನೀನು? ಹಾ, ಬರ್ಸ್ಕೊಂಡು ಬರ್ಲೇಬೇಕು, ಬರ್ಲಿಲ್ಲ ಅಂದ್ರೆ ನೀವು ಕೊಟ್ಬಿಡ್ತೀರಾ? ಜಮೀನೆಲ್ಲ ಒಯ್ತಾಯ್ತಲ್ಲಿ. ನಮ್ಗೇನು ಒಕ್ಕಿರಕಿಲ್ವ ಹೆಣ್ಮಕ್ಳಿಗೆ ಮನೆ ಮೇಲೆ? ನಮ್ಗೂ ಒಕ್ಕೈತೆ. ಅದಕ್ಕೆ ನಾನು ಇವಳು ಹೋಗ್ಬಿಟ್ಟು ಒಂದ್ 2 ದಿನ ಅಲ್ಲೇ ಇದ್ಬಿಟ್ಟು ಎಲ್ಲ ಬರ್ಸ್ಕೊಂಡ್ಬಿಟ್ಟು ಬರನಿ ಅಂತ. ಮೊದ್ಲು ನಾನೆಲ್ಲ ಮಾಡ್ಬೇಕಿಲ್ಲಿ ಒಬ್ಳೆನೇನಿಯಾ? ಒಂದ್ ಸ್ವಲ್ಪ ದಿನ ಇರಕ್ ಆಗಕ್ಕಿಲ್ವೇ ನಮ್ಮ ನಿಂಗೆ? ಅಲ್ಲ ಕಣ್ಮಗ, ಇವ್ನು ಹೋಗ್ಬಿಟ್ಟು ಎಂಡ್ರ ಮನೆಗೆ ಸೇರ್ಕೊಂಡ ಅಂತ ಜನ ಏನ್ ಮಾತಾಡಕಿಲ್ಲ ಇವಳು? ಮಾತಾಡೋರು ಯಾರನ್ನ ತಂದ್ಬಿಟ್ಟು ನಿಮ್ಗೆ ಇಡ್ರುಸ್ತಾವ್ರೆ ನೀವಾಗ? ಕರ್ಕೊಂಬಿಟ್ಟು ಬಾಮ್ಮ, ಯಾರನ್ನ ಒಬ್ರನ್ನ ಇಡ್ರುಸೋರ ನಿಮ್ಗೆ ತಂದ್ಬಿಟ್ಟು ಅಯ್ಯೋ ಪಾಪ ಅಂತ ಹೇಳ್ಬಿಟ್ಟು. ಏನೋ ಕಣಪ್ಪ ನಾ ಕಣೆ, ನಂದೇನಾರ ಇದಾಗ್ಬೇಕಾ ನೀನುಂಟು. ಈಗ ನೋಡು, ನೀನು ಎಂಡ್ರುಂಟು, ಏನಾರ ಮಾಡ್ಕೊಳ್ಳಿ. ಇದ್ರಾಗ ನಾನು ಮದ್ಯಕ್ಕೆ ಬರಕಿಲ್ಲ. ಆದ್ರೆ ಆ ನಿಮ್ಮ ಅಪ್ಪ ಮಾಡಿರೋ ಜಮೀನು ಮನೆ ಮಾತ್ರ ಕಳಿಯಕ್ಕೆ ಹೋಗ್ಬೇಡಿ, ಏನೋ ಒಂದು ಮಾಡ್ಕೊಳ್ಳಿ ಅಷ್ಟೇ. ನೀನು ಒಬ್ಳು ತಾನೇ ಹೆಂಗೋ ಅಪ್ಪತ್ತಿಗೆ ನಾನು ಹೆಂಗೋ ಉಣ್ಕೊಂಡು ತಿನ್ಕೊಂಡು ಅನ್ಪಡು ನಾನು ಇಕ್ತೀನಿ. ಇನ್ನೇನು ಮಾತಾಡಕ್ಕೆ ಹೋಗಿಲ್ಲ. ಇನ್ನು ನಿಮ್ಮ ನೀವುಂಟು ಏನಾರ ಉಂಟು. ಮೈ ಬಾಕ್ಸ್ ದುಡ್ಡು ಉಳಿಸ್ಕೊತೀನಿ ಅಂದ್ರೆ ಉಳಿಸ್ಕೊಳ್ಳಿ, ಇಲ್ಲ ಅದೆಲ್ಲ ತಂದ್ಬಿಟ್ಟು ಹಾಕ್ಬಿಟ್ಟು ಉಳಿಸ್ಕೊತೀನಿ ಅಂದ್ರೆ ಹಂಗೇನಿಯ ಮಾಡಿ. ಅಂತೂ ನನಗೆ ಜಮೀನು ಉಳಿಬೇಕು ಅಷ್ಟೇನೇನಿಯ. ಇನ್ನೇನು ಬೇಕಿಲ್ಲ. ಉಳಿತದೆ ಕಣಮ್ಮ, ಉಳಿತದೆ. ಈ ನಾವೇನೋ ಅವ್ರ ತಗೆ ನಿತ್ಕೇಳಕ್ ಹೋಯ್ತಿಲ್ವಲ್ಲ, ನಾವೇನೋ ವರದಕ್ಷಿಣೆ ಇಸ್ಕೊಂಡ ಮದುವೆ ಮಾಡ್ಕೊಂಡಿದ್ವಿ, ಏನೋ ಅವ್ರ ಇಷ್ಟ ಅಂತ ಹೇಳ್ಬಿಟ್ಟು ಹೊಸಿ ಕೊಟ್ಟಿದ್ರು ಅಷ್ಟೇ ನೀ ತಾನೇ. ಏನ್ ಕೊಟ್ಟಿದ್ರು ಉಳ್ ಕೊತ್ಕಾಕಿದ್ದು ಒಡವೆ ಅಷ್ಟೇ ನೀ, ಅವು ಇಲ್ವಲ್ಲ ಇವಾಗ. ಈಗ ಸರಿ ಬಿಡು, ನೀನು ಅಂತ ಹೇಳಿದ್ಯಲ್ಲ, ನೀನೇನು ಆಯ್ತು ಹೇಳು. ಸರಿ ಹಂಗೆ ಮಾಡೋಣ ಬಿಡು, ನೀನು ಹೇಳ್ದಂಗೆ ನೀ ಹಬ್ಬಕ್ಕೆ ಹೋಗೋಣ, ಹೋಗ್ಬಿಟ್ಟು ಮಾತಾಡ್ಕೊಂಡು ಅಲ್ಲೇ ಇದ್ಬಿಟ್ಟು ಹೆಂಗೋ ನನಗೆ ಒಂದು ಆಯ್ತದೆ, ಮಾತಾಡ್ಕೊಂಡು ಹೆಂಗೋ ನಿಧಾನಕ್ಕೆ ಬರ್ಸ್ಕೊಂಡು ಆತಾಗ ಬಂದ್ಬಿಡೋಣ. ಸರಿ ಆಯ್ತು. ಈಗ ನಮ್ಮಮ್ಮ ನಾನು ಏನು ಅನ್ನಕ್ಕಿಲ್ಲ ನಿಮ್ಮ ಜೊತೆ ಹೋಗಲ್ಲಿದ್ರೆ. ನಮ್ಮ ಅಮ್ಮಂಗೆ ಹೇಳ್ತೀನಿ, ದೀಪಾವಳಿ ಹಬ್ಬಕ್ಕೆ ಬರ್ತಿದೀವಿ ಕಣಮ್ಮ ಅಂತ ಹೇಳ್ಬಿಟ್ಟು ಫೋನ್ ಹಾಕ್ಬಿಟ್ಟು ಹೇಳ್ತೀನಿ ಇರು. ಏಳು ಏಳು ರಿಂಗ್ ಆಯ್ತೈತಿ. ಹಲೋ, ಹಾಂ ಅಮ್ಮ, ಏನು ಹಬ್ಬಕ್ಕೆ ನಮ್ಮನ್ನು ಕರೆಯೋದೇ ಇಲ್ವೇನು? ಹಾಂ, ಹ್ಞೂ, ನಾನೇ ಕೇಳೋಣ ಅಂತ ಮಾಡಿದೆ. ಮೊನ್ನೆ ಹೋಗಿದ್ದೀನಿ ಅಂದರೆ ಕರೆಯೋಕ್ಕಿಲ್ವ ಹಬ್ಬಕ್ಕೆ? ಹೋದ್ರೆ ಹೋಗ್ಲಿ ಅಂತ ಬಿಟ್ಬಿಟ್ಟಿದ್ಯಾ? ಹೌದಾ? ಸರಿ ಆಯಿತು. ಇಲ್ಲ, ನಾನು ನಮ್ಮ ಯಜಮಾನ್ರು ನೀನು ಅಳಿಯ ಇಬ್ರು ಬರಣಿ ಅಂತ ಹೇಳ್ಬಿಟ್ಟು ಕೇಳಿದ್ನಮ್ಮ. ಹ್ಞೂ ಹ್ಞೂ ನಿಮ್ಮ ಅಳಿ ಅಂದ್ರೂ ಬರ್ತಾರಂತ ಹಬ್ಬಕ್ಕೆ. ಹ್ಞೂ, ಒಂದಾಗಿದ್ದೀವಿ ಇವಾಗ, ಸಂದಾಕಿದೀವಿ ಹೇಳು ಗಂಡ ಏನ್ರು ಇಬ್ರು, ಅದಕ್ಕೆ ಮಾಡಿದ್ ಕೇಳಣಿ ಅಂತ. ಹ್ಞೂ ಹ್ಞೂ ಹೌದಾ, ಸರಿ ಹಂಗಾರು ಬತ್ತೀವಿ ಅವಳು ನಾಳೆಗೆ. ಕಜ್ಜಾಯ ಮಾಡಮ್ಮ ದೀಪಾವಳಿಗೆ, ಬತ್ತೀವಿ. ಹ್ಞೂ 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 ಸರಿ ಆಯ್ತಾಗ ಆಯ್ತು. ಸರಿ ಕಣಮ್ಮ ಆಯ್ತು, ಮಾಡೋಗ್ತೀನಿ. ನಮ್ಮಮ್ಮ ಅಳಿಯನ್ನು ಕರ್ಕೊಂಡು ಹಂಗೇನಿಯಾ ಬಂದ್ಬಿಡು ಅಂತು. ಹಬ್ಬ ಸದ್ಯ ಹೆಂಗೋ ಬಿಡು. ನೀನು ಹೇಳ್ದಂಗೆ ನೀವು ಹೋಗ್ಬಿಟ್ಟು ಏನೋ ಒಂದು ವ್ಯವಸ್ಥೆ ಮಾಡ್ಕೊಂಬಿಟ್ಟು ಬರನಿ. ಅಷ್ಟೇ.